ಜೈ ಶ್ರೀಮನ್ನಾರಾಯಣ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯನೆ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಇಂದು ಬಹಳ ವಿಶೇಷವಾಗಿ ವೈಕುಂಠ ಏಕಾದಶಿ. ವರ್ಷದಲ್ಲಿ 24 ಏಕಾದಶಿ ಬರುತ್ತೆ. ಅದರಲ್ಲಿ ವೈಕುಂಠ ಏಕಾದಶಿ ಅನ್ನೋದು ಬಹಳ ವಿಶೇಷವಾಗಿ ಇದನ್ನ ಮುಕ್ಕೋಟಿ ಏಕಾದಶಿ ಅಂತಾನೂ ಕರೀತಾರೆ. ಹೀಗಾಗಿ ಇಂದು ಸ್ವಾಮಿಯ ದರ್ಶನ ಮಾಡಿದರೆ ಬಹಳ ಪುಣ್ಯ ಫಲ ಬರುತ್ತೆ ಅಂತೇಳಿ ಪೂರ್ವ ದ್ವಾರದಲ್ಲಿ ದರ್ಶನ ಮಾಡಿ ಉತ್ತರ ದ್ವಾರದಲ್ಲಿ ಹೋದ್ರೆ ಪುಣ್ಯ ಲಭಿಸುತ್ತೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ನಂಬಿರೋದ್ರಿಂದ ಭಕ್ತಾದಿಗಳು ಬೆಳಗ್ಗಿಂದ ಸಾಲಾಗಿ ಬಂದು ಇಲ್ಲಿ ಬೆಳಗ್ಗೆ 5:30ಯಿಂದನೇ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಅರ್ಚನೆ ಎಲ್ಲ ಆಗಿ ಈಗ ಪ್ರಸಾದ ಎಲ್ಲ ವಿನಿಯೋಗ ಆಗ್ತಾ ಇದೆ. ಹಾಗಾಗಿ ಜನ ಎಲ್ಲ 3 ಗಂಟೆಗೆ ಬಂದು ಸರತಿ ಸಾಲಲ್ಲಿ ನಿಂತು ಸ್ವಾಮಿಯ ದರ್ಶನ ಮಾಡ್ತಾ ಇದ್ದಾರೆ. ಸ್ವಾಮಿ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದಾರೆ. ನಮ್ಮ ಹೆಸರು ಮುರಳೀಧರ ಆಚಾರ್ಯ. ಈಗ ಆಲ್ಮೋಸ್ಟ್ ಒಂದು 25,000 ಮಾಡಿದ್ದಾರೆ. ಆಮೇಲೆ ಉಚಿತವಾಗೂ ಪ್ರಸಾದ ಸೇವೆ ಮಾಡ್ತಾ ಇದ್ದಾರೆ. ಪ್ರಸಾದ ಈಗ ಆಲ್ರೆಡಿ ಒಂದು 56,000 50,000 ಜನ ಅಲ್ಲೇ ದರ್ಶನ ಮಾಡಿದ್ದಾರೆ ಬೆಳಗಿಂದ. ಈಗ ಈ ವೈಕುಂಠ ಏಕಾದಶಿಯಲ್ಲಿ ಮುಖ್ಯವಾಗಿ ಉಪವಾಸ ಮಾಡಿದ್ರೆ 24 ಏಕಾದಶಿ ಮಾಡ್ತಾರಲ್ಲ, ಹಾಗಾಗಿ ಇವತ್ತು ಒಂದ್ ದಿವಸ ಮಾಡಿದ್ರೆ ಅವರಿಗೆ ಆ ಫಲ, 24 ಏಕಾದಶಿ ಮಾಡಿದ ಫಲ ಈಗ ವೈಕುಂಠ ಏಕಾದಶಿ ಮಾಡಿದ ಫಲ ಸಿಗುತ್ತೆ. ಹಾಗಾಗಿ ಇಲ್ಲೆಲ್ಲ ನಾವು 15 ವರ್ಷದಿಂದ ಸೇವಾಕರ್ತರಾಗಿ ಸೇವೆ ಮಾಡ್ತಾ ಇದ್ದೇವೆ. ಇಲ್ಲಿ ಟ್ರಸ್ಟಿಯಾದ ರಾಮಮೋಹನ್ ಅವರು ಎಲ್ಲ ದೇವಸ್ಥಾನ ಆಡಳಿತ ಮಂಡಳಿ ಎಲ್ಲರಿಗೂ ಅವಕಾಶ ಮಾಡಿಕೊಟ್ಟು ಎಲ್ಲದು ಒಂದು ರೀತಿಯಲ್ಲಿ ಎಲ್ಲರಿಗೂ ಸಹಾಯ ಮಾಡಿದ್ದಾರೆ.
ವೆಂಕಟೇಶ್ವರ ದೇವಸ್ಥಾನದ ಪ್ರಧಾನ ಟ್ರಸ್ಟಿ. ನಾನು ಕಳೆದ 33 ವರ್ಷದಿಂದ ಪ್ರಧಾನ ಟ್ರಸ್ಟಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಭಗವಂತನ ದಯೆಯಿಂದ ನನ್ನ ಕೈಲಾದ ಮಟ್ಟಿಗೂ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಬಂದಿದ್ದೀನಿ. ಇದು ಇವತ್ತು ವೈಕುಂಠ ಏಕಾದಶಿ ಮಹೋತ್ಸವ. ಅತ್ಯಂತ ಹಿಂದೂಗಳು ಆಚರಿಸುವ, ಉಪವಾಸದಿಂದ ಆಚರಿಸುವಂಥ ಹಬ್ಬ ಇದು. ಈ ದಿನ ಶ್ರೀಮನ್ ನಾರಾಯಣ ಉತ್ತರ ಬಾಗಿಲಲ್ಲಿ ಬಂದು ಮುಕ್ಕೋಟಿ ದೇವತೆಗಳಿಗೆ ದರ್ಶನ ಕೊಡ್ತಾರೆ. ಅಂತ ಪರಮ ಪಾವನವಾದ ದಿವಸ ಈ ವೈಕುಂಠ ಏಕಾದಶಿ ದಿವಸ. ನಮ್ಮ ದೇವಸ್ಥಾನದಲ್ಲಿ ಪ್ರತಿ ವರ್ಷವೂ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಬೆಳಿಗ್ಗೆ 4:30ರಿಂದ ದೇವರಿಗೆ ಅಭಿಷೇಕ, ಪುಷ್ಪಾರ್ಚನೆ ಮತ್ತು ನಿತ್ಯ ಸೇವಾ ಪೂಜೆಗಳೆಲ್ಲವೂ ನೆರವೇರಿಸಿ, ನೈವೇದ್ಯ ಎಲ್ಲವೂ. ಆಮೇಲೆ ಬೆಳಿಗ್ಗೆ 5 ಗಂಟೆ 45 ನಿಮಿಷಕ್ಕೆ ವೈಕುಂಠ ಬಾಗಿಲವನ್ನು ಪೂಜೆ ಮಾಡಿ ಭಕ್ತರ ದರ್ಶನಕ್ಕೆ ಅನುವು ಮಾಡಿ ಕೊಡಲಾಯಿತು. ಈಗ ನನ್ನ ಅಂದಾಜು ಈಗಿನ ಪ್ರಕಾರ ಸುಮಾರು ಒಂದು 35ರಿಂದ 40 ಸಾವಿರ ಜನ ದರ್ಶನ ಮಾಡಿದ್ದಾರೆ.
ಇನ್ನು ಎಷ್ಟು ಜನ ಇದ್ದಾರೆ ಗುರುಗಳೇ?
ಇನ್ನು ರಾತ್ರಿ ಒಳಗೆ ಒಂದು 80,000 ಜನ ದಾಟಬಹುದು.
ಈ ಲಾಡು ಪ್ರಸಾದವನ್ನ ಎಷ್ಟು ಜನಕ್ಕೆ ಮಾಡ್ತೀರಾ ಪ್ರಸಾದಕ್ಕೆ?
ಸುಮಾರು 20,000 ಲಾಡು ಮಾಡಿಸಿದ್ವಿ. ಆಮೇಲೆ ಒಂದು ಕ್ವಿಂಟಾಲ್ ಕೇಸರಿ ಭಾತ್ ಮಾಡಿದ್ದೀವಿ, ಇಡ್ಲಿ ಮಾಡಿದ್ದೀವಿ. ಯಾಕಂದ್ರೆ ದೇವರಿಗೆ ಅನ್ನ ಮಾಡೋ ಹಾಗಿಲ್ಲ ಇವತ್ತು, ಅದರಿಂದ ಇಡ್ಲಿ ಪ್ರಸಾದ ಮಾಡಿದ್ದೀವಿ. ಇದು ಎಲ್ಲಾನು ಭಕ್ತರಿಗೆ ವಿತರಣೆ ಮಾಡ್ತಾ ಇದ್ದೀವಿ.
ತಾರಂ ನಾರಾಯಣ ಮಾಶಂ ಚಮೂಪತಿಂ ಚತುರ್ವಕ್ತಿಂ ಕೌಶಿಕಾದಿಂ ಗುರುಂ ಭಜೆ. ಶ್ರೀವಾರಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ, MCCB block, Davanagere. ಇಲ್ಲಿ ಅರ್ಚಕರಾಗಿ ವಿನಯ್ ಭಾರದ್ವಾಜ್ ಅಂತ ನಾವು ಅರ್ಚಕರಾಗಿ ಸೇವೆ ಸಲ್ಲಿಸ್ತಾ ಇದ್ದೇವೆ. ಇಲ್ಲಿ ಇವತ್ತಿನ ವಿಶೇಷ ಏನು ಅಂದ್ರೆ, ವೈಕುಂಠ ಏಕಾದಶಿಯ ಮಹತ್ವವನ್ನ ಸಾರುವಂತಹ ದಿನ. ವೈಕುಂಠ ಏಕಾದಶಿ ಅಂದ್ರೆ ಉತ್ತರಾಯಣ ಪುಣ್ಯಕಾಲ ಸ್ಟಾರ್ಟ್ ಆಗುವಂತಹ ಒಂದು ದಿನವಾಗಿರ್ತದೆ. ಉತ್ತರಾಯಣ ಪುಣ್ಯಕಾಲ ಇನ್ನಿಂದ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು. ಮಾಘ ಮಾಸ ಉತ್ತರಾಯಣ ಪುಣ್ಯಕಾಲದಲ್ಲಿ ವೈಕುಂಠದ ಶ್ರೀಮನ್ನಾರಾಯಣನ ವೈಕುಂಠ ದ್ವಾರ ತೆರೆಯುವಂತಹ ಒಂದು ಸನ್ನಿವೇಶ, ಒಂದು ಪ್ರಸಂಗ ಇರ್ತದೆ. ಹಾಗಾಗಿ ಇವತ್ತಿನ ವಿಶೇಷವಾಗಿ ವಿಶೇಷ ಸ್ವಾಮಿಗೆ ಅಲಂಕಾರವನ್ನ ಮಾಡಿರ್ತಕ್ಕಂಥದ್ದು, ವಿಶೇಷವಾಗಿ ಅಖಂಡ ದರ್ಶನವನ್ನ ಏರ್ಪಡಿಸಿರ್ತಕ್ಕಂಥದ್ದು ಇವತ್ತಿನ ವಿಶೇಷವಾಗಿರ್ತಕ್ಕಂಥದ್ದು.
ದಾವಣಗೆರೆಯ MCCB ಬ್ಲಾಕ್ನ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಏಕಾದಶಿಯ ಒಂದು ಆಚರಣೆ ನಡೀತಾ ಇದೆ. ಈ ಒಂದು ಏಕಾದಶಿ ಆಚರಣೆ ಸಂದರ್ಭದಲ್ಲಿ ದಾವಣಗೆರೆ ಸಮಸ್ತ ಬಂಧುಗಳಿಗೆ ವೈಕುಂಠ ಏಕಾದಶಿ ಶುಭಾಶಯ ಕೋರ್ತಾ, ಬಹಳಷ್ಟು ಜನಸಾಗರ ಬೆಳಗಿಂದ ಬರ್ತಾ ಇದೆ ಅಂತ ಕೇಳ್ಪಟ್ಟೆ. ನಾನು ಸಹ ಆಗ್ಲಿಂದ ದರ್ಶನ ಮಾಡ್ಕೊಂಬಂದು ನೋಡ್ತಾ ಇದ್ದೀನಿ, ತುಂಬಾ ಜನ ಬಂದಿದ್ದಾರೆ. ಮುಂದಿನ ಸರಿ ನಮ್ಮ ಜಿಲ್ಲಾಡಳಿತ ಏನ್ ಪೊಲೀಸ್ ಇಲಾಖೆ ಜಿಲ್ಲಾಡಳಿತ ಇದೆ, ಸ್ವಲ್ಪ ವ್ಯವಸ್ಥೆಗಳ ಬಗ್ಗೆ ಗಮನ ಕೊಟ್ಟು, ಯಾಕೆಂದ್ರೆ ಬಹಳಷ್ಟು ಕ್ರೌಡು, ವಯಸ್ಸಾದವರು ಬಂದಿದ್ದಾರೆ, ಜೊತೆಗೆ ಹೆಣ್ಮಕ್ಳು ಬಹಳಷ್ಟು ಜನ ಇರೋದ್ರಿಂದ ಸ್ವಲ್ಪ ತಾವು ಕೂಡ ಇದ್ರಲ್ಲಿ ಭಾಗವಹಿಸಿ ವ್ಯವಸ್ಥೆನ ಅಚ್ಚುಕಟ್ಟಾಗಿ ನೆರವೇರಿಸ್ಬೇಕು. ಯಾಕೆಂದ್ರೆ ಜನಗಳ ಭಾವನೆ ಇದು, ಭಕ್ತಿ ಭಾವನೆ ಇದ್ರನ್ನ ನಾವೆಲ್ಲ ನೋಡಿ ರಕ್ಷಣೆ ಮಾಡೋಕೆ ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಆದ್ರೂ ಸಹ ಮಾನ್ಯ ಟ್ರಸ್ಟ್ ವತಿಯಿಂದ ಬಹಳಷ್ಟು ಅಚ್ಚುಕಟ್ಟಾಗಿ ಮಾಡಿದ್ರೆ ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ.
ಈಗಾಗಲೇ 6 ಗಂಟೆ.